ಮಾಡಿ ಸಫಿಷಿಯೆಂಟಾಗಿ. ಅಲ್ಲಿ ಇದೆ ರಾಕಿ. ನಿಮಗೆಲ್ಲ ರಿವ್ಯೂ ನೋಡಿರ್ತೀರಾ, ಆದರೆ ನಾವಿನ್ನೂ ರಿವ್ಯೂನೇ ಮಾಡಿಲ್ಲ ವಿಡಿಯೋದಲ್ಲಿ ಹೇಳ್ಬೇಕು ಅಂದರೆ. ಗಾಯ್ಸ್, ಇವಾಗ ಇಲ್ಲ, ಇವಾಗ ಒಂದು ಪ್ಲೇಸ್ ಹುಡುಕ್ತಾ ಇದ್ದೀನಿ, ಎಲ್ಲಿ ತೊಗೊಂಡೋಗಿ ಗಾಡಿನ ಎಲ್ಲಿ ಹಾಕೊಳೋದು ಅಂತ. ಎಲ್ಲ ನೇಚರೇ ಅಂದ್ಕೊಳ್ಳಿ ಎಲ್ಲಿ ನೋಡಿದ್ರು. ಆದರೂ ಒಂದು ಒಳ್ಳೆ ಬಿಸಿಲು, ಬ್ಯಾಕ್ಗ್ರೌಂಡ್ ಚೆನ್ನಾಗಿರೋದು, ಮಸ್ತಾಗಿರೋ ಪ್ಲೇಸ್ಗಳು ಇದಾವೆ ಇಲ್ಲಿ. ಅದರಲ್ಲೂ ಒಂದು ಸೆಲೆಕ್ಟ್ ಮಾಡಬೇಕಲ್ಲ. ಮತ್ತು ಇನ್ನೊಂದು ಇವತ್ತು ಕಂಟೆಂಟ್ ಇದೆ, ಏನು ಗೊತ್ತಾ? ಇವತ್ತು ಮೀನು ಹಿಡಿಯೋಣ, ಭರ್ಜರಿ ಇರುತ್ತೆ, ಅದೊಂದು ಕಂಟೆಂಟು ಚೆನ್ನಾಗಿರುತ್ತೆ. ಅದು ಈ ವ್ಲಾಗಲ್ಲಿ ಬರುತ್ತೆ. ಬೆಂಗಳೂರಲ್ಲಿ ಈ ಥರ ಎಲ್ಲ ಒಂದು ಜಾಗ ನೋಡೋಕೆ ಸಿಗಲ್ಲ ಅಂದ್ಕೊಳ್ಳಿ ಬೆಂಗಳೂರಲ್ಲಿ. ಅದಕ್ಕೆ ನಂಗೆ ಇರೋಕ್ಕೆ ಇಷ್ಟ ಇಲ್ಲ, ಸುತ್ತಾಡ್ತಿರ್ಬೇಕಿಂಥ ಪ್ಲೇಸ್ಗಳನ್ನೆಲ್ಲ ನೋಡಿಕೊಂಡು. ಹೆಂಗಿದೆ ನೋಡಿ ಕಣ. ಇಲ್ಲಿ ಹೋದರೆ ಇಲ್ಲೋ ಅನ್ ಬನ್ನಿ. ಇದು ನಮ್ಮ ಮಾವ ಇಲ್ಲಿ ಹಾಕಿರೋದು. ಬಿಸಿಲು ಇನ್ನೂ ಇಷ್ಟು ಮಾತ್ರ ಹೊಡಿತಾರೆ. ಕೆರೆ ಅಲ್ಲಿದೆ. ಅಯ್ಯೋ, ನಾನೆಲ್ಲ ಅವಾಗ ಕಡಿಮೆ ಮೀನು ಹಿಡಿತಿರ್ಲಿಲ್ಲ ಅಲ್ಲಿ. ಆಮೇಲೆ ಆಮೇಲಿಂದ ಇಲ್ಲಿಗೆ ಬರೋದನ್ನೇ ಬಿಟ್ಬಿಟ್ಟೆ. ಅವಾಗೆಲ್ಲ 6 ತಿಂಗಳಿಗೆ ಒಂದು 6-7 ಸಲ ಏನಾದ್ರು ಬಂದು ಹೋಗ್ತಿದ್ದೆ. ಇವಾಗ ಎಲ್ಲಿ 6 ತಿಂಗಳಿಗೆ ಒಂದ್ಸಲಿ ಬರೋಕ್ಕಾಗ್ತಿಲ್ಲ ನನಗೆ. ಅಲ್ಲೊಂದು ನೀರು ಹರಿಯುತ್ತೆ ಜಾಗ ಮಸ್ತಾಗಿದೆ. ಅವಾಗೆಲ್ಲ ಆಟ ಆಡಿರೋ ಜಾಗ ಇದು. ಸಖತ್ತು ಮೆಮೊರೀಸ್ ಅಂದ್ಕೊಳ್ಳಿ ಇಲ್ಲಿ. ಒಂದು ಬಟ್ಟೆ ತೊಳೆಯೋಕ್ಕಾಗಲಿ ಅಜ್ಜಿ ಮನೆಯಿಂದ ಇಲ್ಲಿಗೆ ಬರ್ತಾಯಿದ್ದು, ನೀರು ತೊಗೊಂಡೋಗಿ ಕುಡಿಯೋಕ್ಕಾಗಲಿ ಇಲ್ಲಿಗೆ ಬರ್ತಾಯಿದ್ದು. ಎಂಥ ಪ್ಯೂರ್ ವಾಟ್ರು ಗೊತ್ತಾ ಇಲ್ಲಿ ಸಿಗೋದು. ಹೂ ನೋಡಿ ಇಲ್ಲಿ, ನೋಡಿ ನವಿಲು ಕಾಂಡ್ ಗಾಬರಿ ಮಾಡಿಸ್ತು ಮತ್ತು ನಂಗೆ ಇಲ್ಲಿ ಶಾಕ್ ಆಯ್ತು. ಇಲ್ಲೊಂದು ನೋಡಿ ಇಲ್ಲಿ ಎರಡು ಕಾಡು ಕುರಿ, ಏನೇನು ಪ್ರಾಣಿಗಳು ನೋಡ್ಬೇಕು ಇಲ್ಲಿ ನೋಡ್ಬೋದು. ಇಲ್ಲಿ ಇದೊಂದು ಮರ ಮಾತ್ರ ಸರಿ ಇದೆ ಮಾತ್ರ. ಇಲ್ಲೊಂದು ಮಾವಿನ ಮರ. ಈ ನೀರು ಕುಡಿದು ಬಿಟ್ರೆ ಕೋಲ್ಡಿಂದ ನಾನಂತೂ ಈಗ ಕುಡಿಯಲ್ಲ, ಮುಟ್ಟಲ್ಲ. ಬಟ್ ಆವಾಗ ನಮ್ಮ ಮಾವ ಮನೆಗೆ ಇಲ್ಲಿಂದನೇ ಪೈಪ್ ತೊಗೊಂಡು ಅವ್ರ ಮನೆ ತನಕನೂ ಕನೆಕ್ಷನ್ ಕೊಟ್ಕೊಂಡು ಮಾಡಿದರು, ಆಯಿತಾ. ಆದರೆ ಜಾಗದ ಓನರು ಅದು ಇದು ಸಣ್ಣ ಪುಟ್ಟ ಕಿರಿಕಾಗಿ ನಮ್ಮ ಮಾವ ಏನು ಮಾಡ್ತಂದ್ರೆ, ಈ ನೀರಿನ ಮೂಲ ಎಲ್ಲಿದೆ ಅಲ್ಲಿಂದನೇ ಪೈಪ್ ಕೊಡ್ಕೊಂಡು ಮನೆಗೆ ಎಳ್ಕೊಂಡಿದೆ. ಅದೆಲ್ಲ ದೊಡ್ಡ ದೊಡ್ಡ ಸ್ಟೋರಿನೇ ಇದೆ ಅದು ಹೇಳೋಕೆ ಹೋದರೆ. ಇವಾಗ ನಾವು ಬಂದಿರೋ ಕೆಲಸ ನೋಡೋಣ. ಈ ಕೆರೆ ಹತ್ರ ಹೋಗ್ಬೇಕು ಈಗ. ಮೀನು ಹಿಡಿಯೋಕ್ಕೆ ಜಾಗ ನೋಡಬೇಕು. ಅವಾಗಿನ ಥರನೇ ಇದೆಯೋ ಇಲ್ಲೋ, ಫುಲ್ ಚೇಂಜ್ ಆಗಿದೆಯೋ ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಈ ಬೌಂಡ್ರಿ ನಮ್ಮದಲ್ಲ, ನಮ್ಮ ಬೌಂಡ್ರಿ ಆ ಕಡೆ ಇದೆ. ನಾವು ಅಲ್ಲಿ ಕ್ರಾಸ್ ಆಗೋಣ ಬನ್ನಿ. ಫಸ್ಟ್ ಕೆರೆ ಬಂತು. ಕೆರೆ ಕೆರೆ ಕಾಫಿಲೆಲ್ಲ ಕುಯ್ದೇ ಇಲ್ಲ ಇನ್ನು. ಒಳ್ಳೆ ಮೀನಿದೆಯಂತೆ. ನಾನು ಈ ಸಲ ಏನಾದ್ರು ಮಾಡಿ ಟ್ರೈ ಮಾಡಬೇಕು. ನಾನು ಯಾವಾಗಲೇ ಬಂದಾಗಲೂ ನಂದು ಆ ಜಾಗದ ಹತ್ರ ಕುತ್ಕೊಂಡು ಮೀನು ಹಿಡಿಯೋದು. ನಂಗೆ ಅದೊಂದು ಒಂಥರ ಪ್ಲೇಸು ಸೆಟ್ ಆಗಿರೋ ಪ್ಲೇಸ್. ಅದಕ್ಕಿಂತ ಫಸ್ಟ್ ಇಲ್ಲಿ ಹಿಡಿತಾ ಇದ್ದೆ, ಈ ಕಲ್ ಹತ್ರ. ಈ ಕಲ್ ಮೇಲೆ ಕುತ್ಕೊಂಡು ಹಿಡಿತಾ ಇದ್ದು ಮೀನು. ಅದು ಬಿಟ್ಟರೆ ನೆಕ್ಸ್ಟು ಚೇಂಜ್ ಆಗಿದ್ದು ಈ ಪ್ಲೇಸು. ಈ ಪ್ಲೇಸಲ್ಲಿ ಬಿಟ್ಟರೆ ಅದೇ ಪ್ಲೇಸು. ಆ ಪ್ಲೇಸಲ್ಲೇ ನಂಗೆ ಚೆನ್ನಾಗಿ ಮೀನು ಸಿಗ್ತಾ ಇದ್ದು.
ಇವಾಗಲೂ ಅಲ್ಲಿಗೆ ಹೋಗೋಣ. ಬಟ್ ಇಲ್ಲಿ ನೀವು ಮೀನು ನೋಡಬೇಕು ಅಂದರೆ ಏನಾದ್ರು ಮನೇಲಿ ಉಳಿದಿದ್ದು ಅನ್ನ ಏನಾದ್ರು ಉಳಿದಿರುತ್ತಲ್ಲ, ವೇಸ್ಟ್ ಐಟಮ್ಸು ತರಕಾರಿದು, ಅದು ತಂದಾಕಿ ಐದೇ ಐದು ನಿಮಿಷ ವೆಯ್ಟ್ ಮಾಡಿಬಿಟ್ರೆ ಮತ್ತು ಸುಮ್ಮನೆ ಕೂತ್ಕೊಂಡ್ರೆ ಹಿಂಗೆ ಕಾಣ್ತಾ ಗೊತ್ತಾ ಮೀನು ಇಲ್ಲಿ. ಇವತ್ತು ಹಿಡಿಯೋಣ. ಇವತ್ತಿನ ವ್ಲಾಗೆ ಮೀನು ಹಿಡಿಯೋದು. ಮೀನು ಹಿಡಿಯೋ ವ್ಲಾಗಿಗೆ ಬಂದಿದ್ದೀವಿ ಇವತ್ತು. ಈ ಥರ ಬಂದಾಗ ಒಂದ್ಸಲ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಈಗ ಗಾಡಿದು ಇದು ವಿಡಿಯೋ ಮಾಡ್ತಾ ಇದ್ದೀನಿ. ಗಾಡಿ ವಿಡಿಯೋ ಆದ್ಮೇಲೆ ನೆಕ್ಸ್ಟು ಮೀನು ಹಿಡಿಯೋದೆ. ತಲೆ ಕೆಡಿಸ್ಕೋಬೇಡ.
ಅದು ಅಲ್ಡನ ಅಂತ.
ಬರ್ತೀನಿ ಬರ್ತೀನಿ, 5 ನಿಮಿಷ, 5 ನಿಮಿಷ ಗಾಡಿದು, 5 ನಿಮಿಷ ಗಾಡಿದು ಮಾಡಿ ವಿಡಿಯೋ ಮಾಡಿ ಬರ್ತೀನಿ.
ನಾನು ಮ್ಯಾಗ ಹೋಗ್ಬೇಕು.
ಅದಾದ್ರೆ ಮುಗೀತು. ಅರೇನಾ ಹೋಗ, ಅಜ್ಜಿ ಜೊತೆ ಹೋಗ.
ದುಡ್ಡು ಮಲ್ಲ ಬಂದಿಳ.
ನಾವು ಗೈಸ್, ಇದು ಗಾಡಿದು ರಿವ್ಯೂ ಆಗ್ತಿರೋ ವಿಡಿಯೋ. ಇದು ಬಂದು ಅದ್ರ ನೆಕ್ಸ್ಟ್ ವಿಡಿಯೋ ನಾನು ಹೇಳಿದ್ನಲ್ಲ ನಿಮಗೆ.
ಯಾರು ಹೇಳಂಗಿಲ್ಲ ಬಿಡ್ತಾರೆ.
ಹಾಂ ಸರಿ ಸರಿ, ಗಾಡಿ ಏನೋ ದೀಕ್ಷೆ ಸೇಮ್ ಮೊದಲಿಂದ ಮಸ್ಟ್ ಸ್ಟಾರ್ಟ್ ಮಾಡೋಣ. ನಂದು ಬೇಕಾ ಇದು? ಇದು ಬೇಡಲ್ಲ. ಗೈಸ್, ಕಂಪ್ಲೀಟಾಗಿ ವ್ಲಾಗ್ ರೆಡಿ ಆಗಿದೆ. ಇದು ಅಪ್ಲೋಡ್ ಮಾಡಿರ್ತೀನಿ, ನೋಡಿರ್ತೀರಾ. ನಮ್ಮ ವಿಡಿಯೋಗ್ರಾಫರ್ ಅಂತಹ ದೀಕ್ಷಿತ್ ಶೆಟ್ಟಿ ಅವರು. ನಮ್ಮದು ನೋಡ್ತೀರಾ ಈ ಯಾವ ವ್ಲಾಗಲ್ಲಿ ಬಂದು ಅಂದರೆ ಗಾಡಿ ರಿವ್ಯೂ ವ್ಲಾಗಲ್ಲಿ ನೀವೇ ನೋಡಿರ್ತೀರಿ. ಎಲ್ಲ ಕ್ಲಿಪ್ಸ್ನು ಇವ್ರ ಹತ್ರನೇ ತೆಗ್ಸಿರೋದು ಐಫೋನ್ 13ರಲ್ಲಿ. ನಮಗೆಲ್ಲ ಫೋನೇ ಸಾಕು ಗುರು. ಏನಂತೀಯ ದೀಕ್ಷೆ?
ಅಷ್ಟೇ.
ಐಫೋನೇ ಸಾಕು, ಬೇರೆ ಕ್ಯಾಮ್ರಾ ಏನಕ್ಕೆ ಅಂತೀರಾ ಗಾಯ್ಸ್? ಆ ಥರ ಅಂತಲ್ಲ, ಬಟ್ ಒಂದು ವ್ಲಾಗಿಂಗ್ಗೆ ಐಫೋನ್ಗಳು ಸಖತ್ತು ಇಷ್ಟ ಆಗ್ಬಿಡ್ತು ನನಗಂತೂ. ಮೆಲ್ಲ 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 ಅದೊಂದು ಸೌಂಡ್ ಬರುತ್ತೆ, ಟಕ್ ಅನ್ನುತ್ತೆ. ಅಯ್ಯೋ ನೋಡಿ, ಇವಾಗ ನಾನು ಹೇಳ್ದಂಗೆ ಮೀನು ಹಿಡಿಯಕ್ಕೆ ಹೋಗೋಣ. ಇಲ್ಲಿಗೊಂದು ಸ್ಟಿಕ್ಕರ್ ಹಾಕ್ಸ್ತೀನಿ ಗೈಸ್, ರಾಕಿ ಅಂತ ನೇಮ್ ತಕ್ಕಂಗೆ. ಇರು ಇರು, ಒಂದೇ ಸೆಕೆಂಡ್ ಇರು. ಕ್ರಿಸ್ಟಲ್ಲು ಪೇಂಟ್ ಬಗ್ಗೆ ನಾವು ಮಾತಾಡಲ್ವ ಅಂತ ನೋಡಿ, ಕ್ರಿಸ್ಟಲ್ಗಳು ಒಂದೊಂದು ಬ್ಲೂ ಕಲರ್ ಹೆಂಗೆ ಹೆಂಗೆ ಕಾಣ್ತಿದೆ ಅಂತ. ನಾನು ಇದನ್ನೆಲ್ಲ ವ್ಲಾಗಲ್ಲಿ ಹೇಳಬೇಕಿತ್ತು, ವ್ಲಾಗಲ್ಲಿ ಮಿಸ್ ಮಾಡಿದ್ದೀನಿ. ಆದರೂ ಇಲ್ಲಿ ಹೇಳ್ತಿದ್ದೀನಲ್ಲ, ಏನು ತಪ್ಪು ತಿಳ್ಕೊಬೇಡಿ. ನಿಮಗೆ ಕಾಣ್ತಿಲ್ಲ ಅನ್ಸುತ್ತೆ ಅನ್ನೋ ದೀಕ್ಷೆ, ಕ್ರಿಸ್ಟಲ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ blue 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 blue. ನೋಡಿ, ಚೆನ್ನಾಗಿ ಮಾಡಿದ್ದಾರೆ ಪೇಂಟ್ ಮಾತ್ರ.
ಜಾಸ್ತಿ ಹಾಕಿಸ್ಬಾರ್ದಣ್ಣ ನೀನು.
ಅದು ಜಾಸ್ತಿ ಇಲ್ಲ, ಸ್ವಲ್ಪನೇ ಇರೋದು.
ರಾಕಿ ಅಂತ ಸಣ್ಣದಾಗಿ ಹಾಕಿಸ್ಬೇಕು.
ರಾಕಿ ಅಂತ ಸಣ್ಣದಾಗಿ ಹಾಕಿಸ್ತೀನಿ, ದೊಡ್ಡದಾಗಿ ಏನು ಹಾಕ್ಸಲ್ಲ.
ಜಾತ್ರೆ ಮಾಡಬಾರ್ದು.
ಜಾತ್ರೆ ಎಲ್ಲ ಮಾಡಿಸಲ್ಲ.
ಸೇಮ್ ಸ್ಟಿಕರಿಂಗೇ ಮಾಡಿಸ್ಬೇಡ ನನ್ನ ಪ್ರಕಾರ.
ಇಲ್ಲ, ಟ್ಯಾಂಕಿಗೆ ಒಂದು ಸ್ಟಿಕ್ಕರ್ ಬರುತ್ತೆ, ಮತ್ತು ಲ್ಯಾಮಿನೇಷನ್ ಮಾಡಿಸ್ತೀನಿ. ಲ್ಯಾಮಿನೇಷನ್ ಇಲ್ಲಾಂದರೆ PPF. ಟ್ಯಾಂಕಿಗೆ ಮಾಡಿಸಿದ್ರೆ ಆ ಪೇಂಟು ನಾನು ಮಾಡಿಸಿರೋದಕ್ಕೆ ವರ್ತಿಗೆ ಉಳಿಯುತ್ತೆ, ಇಲ್ಲಾಂದರೆ ಸ್ಕ್ರ್ಯಾಚ್ ಆಗ್ತಿದ್ರೆ ಹೊಟ್ಟೆ ಉರಿಯುತ್ತೆ. ಓ ದೀಕ್ಷೆ, ಗಾಡಿ ರಿವ್ಯೂಲಿ ಹೇಳಲಿಲ್ಲಲ್ಲೋ ಡಿಸ್ಕಿಂದು. ಮತ್ತು ವಿಡಿಯೋ ನೋಡಿದವ್ರಿಗೆ ತುಂಬ ಜನಕ್ಕೆ ಒಂದು ಕ್ವಶನ್ ಬಂದಿರುತ್ತೆ ಕೈಸಿ, ಈ ಸಾರಿ ಮಗ ಇಷ್ಟೆಲ್ಲ ಮಾಡಿಸಿದ್ಯಾ, ಇದೊಂದು ಫ್ರಂಟಿಗೆ ಒಂಚೂರು ಪೇಂಟು ಹಿಂದೆ ಪೇಂಟ್ ಮಾಡಿಸ್ಬೋಯ್ತಲ್ಲ ಅಂತ. ಅದು ಹಂಗಾಗ್ಬಿಡ್ತು. ಬ್ಯಾಕಿಗೆ ಬಿಡಿ, ಯಾಕೆಂದರೆ HD tyre ಬರುತ್ತೆ, ರಿಮ್ ಬರುತ್ತೆ, ಫೋಕ್ಸ್ ಬರುತ್ತೆ, ಹಬ್ಬು ಬರುತ್ತೆ, ಕಂಪ್ಲೀಟ್ ಹೊಸದಾಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಈ ಫ್ರಂಟಿಗೆ ಇದೆರಡಕ್ಕೆ ಇದೊಂದು ಹಬ್ಬಿಗೆ ಪೇಂಟ್ ಮಾಡಿಸ್ಬೇಕಿತ್ತು, ಆದರೆ ನಾನು ಏನೋ ಒಂದು ಸಣ್ಣ ತಪ್ಪು ಮಾಡಿಕೊಂಡೆ, ಅದು ಬಿಡಿ. ಆದರೂ ಇಂಜಿನ್ ಮಸ್ತಾಗಿದ್ದು ಗಾಡಿ ಓಡ್ತಾ ಇದ್ರೆ ಅಷ್ಟೇ ಸಾಕು. ಇವಾಗ ಮೀನು ಹಿಡಿಯೋಕೆ ಹೋಗೋಣ, ಜಾಸ್ತಿ ಇದ್ರ ಬಗ್ಗೆ ಮಾತಾಡ್ಬಿಡುತ್ತೆ. ಬೆಳಿಗ್ಗೆ ವ್ಲಾಗಲ್ಲಿ ಹೇಳಿದ್ದೆ ಅನಿಸುತ್ತೆ, ನಮ್ಮ ಮಾವ ನೀರು ಅಲ್ಲಿಂದ ತಗೊಬಂದಿದ್ದು ಅಂತ. ಇಲ್ಲಿ ನೋಡಿ, ಎನಿ ಟೈಮ್ 24x7 ನೀರು ಇಲ್ಲಿ ಬರ್ತಾನೆ ಇರುತ್ತೆ ಅಂದ್ಕೊಳ್ಳಿ. ಇಡೀ ಮನೆ ಕಲೆಕ್ಷನ್ ಎಲ್ಲ ಅಲ್ಲೇ ಬಂದಿದೆ. ಇದ್ರದ್ದು ಸ್ಟೋರಿನೇ ಇದೆ. ನಮಗೆ ಹೆಂಗೆ ಒಂದು ಟೇಸ್ಟ್ ಬೇಕಾಗುತ್ತೋ ಮೀನುಗಳಿಗೂ ಹಂಗೆ ಒಂದು ಟೇಸ್ಟ್ ಬೇಕಾಗುತ್ತೆ. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಇದು ಬಿಸ್ಕೆಟು ಮತ್ತು ಮೈದಾ ಹಿಟ್ಟು, ಒಂದೇ ಒಂದು ಮೊಟ್ಟೆ, ಒಂಚೂರು ಅವಲಕ್ಕಿ ಇತ್ತು, ಎಲ್ಲ ಸೇರಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಲಸಿ ಉಂಡೆ ಮಾಡ್ತೀನಿ. ಈಗ ನೋಡಿ, ಹಾಗೆ ಸ್ಮ್ಯಾಶ್ ಮಾಡೋಣ. ಈಗ ಅಂಟ್ತೈತಲ್ಲ, ಹಿಟ್ಟು ಬೇಕಿತ್ತ ಒಂಚೂರು. ಒಳ್ಳೊಳ್ಳೆ ಮೀನು ಹಿಡಿಯೋಣ ಬನ್ನಿ, ಹೇಳ್ತೀನಿ. ಸಿಕ್ಕೇ ಗೈಸ್, ಒಂದು ಮೀನು ಸಿಕ್ತು ಇಲ್ಲಿ ನೋಡಿ. ಇಲ್ಲಿ ಒಂದು 10 ಸಲ ಇದು ಆಟ ಆಡಿಸ್ತಿತ್ತು. ಆ ಬಕೆಟ್. ಇಲ್ಲಿ ಇಲ್ಲ ಇಲ್ಲಿ ಗೈಸ್, ಒಂದು ಸಿಕ್ತು, ಬಟ್ ಎತ್ತಿ ಹಾಕ್ಬಿಟ್ಟಿನಿ ಅಲ್ಲಿ ನೋಡಿ. ಅಲ್ಲಿ ನಾನು ಎತ್ತಣೆಯ ಜಾಸ್ತಿ ಎಲ್ಲ ಕಡೆಗೂ. ತಮ್ಮನೇಲಿ ಫೋಟೋ ಇರಲ್ಲ, ಹಾಕೋ ತಮ್ಮನೇಲಿ ಫೋಟೋ ತೆಗಿ ಮಚ್ಚ. ತನಕ ಹಿಡ್ದು ಈಗ ಸಿಕ್ಕಿದೀವಿ ಎರಡು. ಇದೊಂದು ಮರಿ, ಇದೊಂದು ಸ್ವಲ್ಪ ದೊಡ್ಡ ಮರಿ, ಇಷ್ಟೇ.
ಇವು ದೊಡ್ಡದಾಗ್ತವೆ.
ಇವೆರಡನ್ನ ದೀಕ್ಷೆ, ಇವೆರಡನ್ನ ಒಳ್ಳೆ ಫ್ರೈ ಮಾಡೋಣ, ತವಾ ಫ್ರೈ ಮಾಡೋಣ. ತವಾ ಫ್ರೈ ಮಾಡ್ತೀನಿ ನಾನು. ಈ ಮನೇಲಿ ಮೀನಾಯ್ತು, ಇಲ್ಲಿ ಹೀರೆಕಾಯಿನಾಗ ಒಳ್ಳೆ ಚೆನ್ನಾಗೈತೆ. ಎಲ್ಲಿ ದೀಕ್ಷೆ? ಹಾಂ ತಗ, ನಿಂದು ಅಕ್ಕ ನಮ್ದು ಕುಯ್ಯೋಣ ಈಗ. ಗಾಯ್ಸ್, ಇಷ್ಟೋ ತನಕ ಕುಯ್ದಿದ್ದು ಎಲ್ಲೋಯ್ತು? ಇಲ್ಲಿ ಇದೊಂದು ಮೂಟೆಲ್ಲಿದೆ, ಇದರಲ್ಲೂ ಇದೆ. ಹೀರೆಕಾಯಿ ಒಳ್ಳೆ ಬೋಂಡ ಮಾಡ್ಕೊಂಡು ತಿಂದ್ಬಿಟ್ರೆ ಮಸ್ತಾಗಿರುತ್ತೆ ಈ ವೆದರಿಗೆ. ಅಣ್ಣ, ನಿಮ್ದೇನಾ ಗದ್ದೆ?
ಹ್ಞೂ, ನಮ್ಮದೇ.
ಏನೇನು ಬೆಳ್ದಿದ್ದೀರಾ?
ನಾವು ಹೀರೆಕಾಯಿ ಮತ್ತೆ ಗುಳ್ಳ ಹಾಕಿದ್ವಿ.
ಈಗ ಹೀರೆಕಾಯಿ ಇಟ್ಟು ಬರಬೇಕು ಓನಾ?